ಇಷ್ಟಪಡ್ತೀನಿ, ಆದರೆ ನನಗೆ ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅಂಥದ್ರಲ್ಲಿ ನನಗೆ ಚಾನೆಲ್ ಯೂಸ್ ಮಾಡಲ್ಲ ಅಂತೇಳಿ. Hi hello, welcome back my YouTube channel. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು, ಹಾಗೆಯೇ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. Thank you ಎಲ್ಲರ ತನಕ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನು ಮುಂದಕ್ಕೂ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಹಾಗೆಯೇ ವಿಡಿಯೋ ಸ್ಟಾರ್ಟ್ ಮಾಡುವ. ನಿನ್ನೆ ಮೊನ್ನೆ ತುಂಬ ಜನ ಪ್ರಮೋಟ್ ವಿಡಿಯೋ ಮಾಡಿ ಹಾಕಿದ್ದೇನೆ, ಯಾರೆಲ್ಲ ನೋಡಿಲ್ಲ ಒಂದು ಸಾರಿ ಅವರ ಚಾನೆಲ್ಗೆ ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಬನ್ನಿ ಇವತ್ತಿನ ವಿಡಿಯೋ ಏನಂತೇಳಿ ನೋಡ್ತಾ ಇದ್ರಾ. ಇವತ್ತು ನಾನು ವಿಡಿಯೋ ತಗೊಂಡು ಬಂದಂಥದ್ದು ಡಿಲೀಟ್. ನಾವೊಂದು ಚಾನೆಲ್ ಮಾಡ್ತೀವಿ, ಚಾನಲ್ ಮಾಡಿಬಿಟ್ಟು ಸ್ವಲ್ಪ ಸಮಯ ಆಗುವಾಗ ನಮಗೆ ಈ ಚಾನೆಲ್ ಬೇಡ ಅಂತ ಅನಿಸ್ಬಿಡುತ್ತೆ. ಒಂದು ಸಾರಿ ಒಂದೊಂದು ಸಾರಿ ಮನಸ್ಸಿಗೆ ಬೇಜಾರಾದಾಗ ಅನಿಸ್ಬಿಡುತ್ತೆ, ಚಾನಲೇ ಬೇಡಪ್ಪ ಅಂತೇಳಿ. ಆ ಕೋಪದಲ್ಲಿ ಎಷ್ಟೋ ಜನ ಆ ಚಾನೆಲ್ನ ಡಿಲೀಟ್ ಮಾಡಿದವರು ಇದ್ದಾರೆ. ಆ ಕೋಪದ ಇದಕ್ಕೆ ಚಾನೆಲ್ನ ಡಿಲೀಟ್ ಮಾಡಿದವರು ತುಂಬ ಜನ ಇದ್ದಾರೆ. ಅದಕ್ಕೋಸ್ಕರ ಕೋಪದಲ್ಲಿ ಆಗಲಿ ಬೇಜಾರಲ್ಲಿ ಆಗಲಿ ಯಾರೂ ಚಾನೆಲ್ ಡಿಲೀಟ್ ಮಾಡಬೇಡಿ, ದಯವಿಟ್ಟು ಡಿಲೀಟ್ ಮಾಡಬೇಡಿ. ಒಂದು ಚಾನೆಲ್ ಮಾಡೋಕ್ಕೆ ಎಷ್ಟು ಕಷ್ಟಪಡಬೇಕು ಅಂದರೆ ಯಪ್ಪಪ್ಪ ಒಂದಷ್ಟು ಕಷ್ಟಪಡಬೇಕು. ಕಷ್ಟಪಡುವವರು ಕಷ್ಟಪಡ್ತಾನೇ ಇರಬೇಕು. ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟರೂ ಸಾಕಾಗಲ್ಲ. ಅದನ್ನು ಡಿಲೀಟ್ ಮಾಡೋಕ್ಕೆ ಆರಾಮದಲ್ಲಿ ಆಗತ್ತಲ್ವಾ? ಡಿಲೀಟ್ ಮಾಡೋಕ್ಕೆ ಒಂದು ಆಪ್ಷನ್ ಒತ್ತಿದರೆ ಡಿಲೀಟ್ ಆಗಿಬಿಡುತ್ತೆ, ಮತ್ತೆ ಮಾಡೋಕ್ಕೆ ವಾಪಸ್ ಆಗುತ್ತಾ? ಖಂಡಿತವಾಗ್ಲೂ ಆಗಲ್ಲ. ಹಾಗೆಯೇ ಇಲ್ಲೊಬ್ಬರು ಸಿಸ್ಟರು ನನ್ನ ಚಾನೆಲ್ನ ಡಿಲೀಟ್ ಮಾಡ್ತೀನಿ, ನನಗೆ ಕಷ್ಟ ಆಗ್ತಿದೆ, ನನಗೆ ಯಾರೂ ಸಪೋರ್ಟೇ ಮಾಡ್ತಾ ಇಲ್ಲ ಅಂತೇಳಿ ಪಾಪ ಬೇಜಾರಲ್ಲಿ ವೀಡಿಯೋ ಹಾಕಿದರೆ. ಸ್ಕ್ರೀನ್ ಮೇಲೆ ಬರುತ್ತೆ ಯಾರು ಏನು ಅಂತೇಳಿ ನೋಡ್ತಾ ಇರಿ. ಅವರು ವಿಡಿಯೋ ಹಾಕಿದ್ದಾರೆ, ನನಗೆ ಚಾನೆಲೇ ಬೇಡ, I am sorry, ನನಗೆ ನಡ್ಸೋಕ್ಕೆ ಕಷ್ಟ ಆಗ್ತಾಯಿದೆ, ಸಪೋರ್ಟ್ ಮಾಡ್ತಾ ಇಲ್ಲ. ಗೈಸ್ ಸಪೋರ್ಟ್ ಮಾಡಿ ಕಷ್ಟಪಡುವವ್ರಿಗೆ. ಇವರು ತುಂಬ ಕಷ್ಟಪಡ್ತಾ ಇದ್ದಾರೆ. ಹೌದು, ಇವರು ನಾನು ನೋಡ್ತಾ ಇದ್ದೀನಿ, ತುಂಬ ಕಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಏನಂದರೆ ಯಾರಿಗೆ ಅಷ್ಟೇ ಅದಕ್ಕೆ ಕಷ್ಟಪಟ್ಟು ಕಷ್ಟಪಟ್ಟು ಒಂದೊಂದು ಸಾರಿ ಬೇಡ ಅಂತ ಆಗತ್ತೆ. ನಮ್ಮ ಮಲ್ಲಿಕಾ ದುಬೈ ಸಿಸ್ಟರ್ ಒಂದು ವಿಡಿಯೋ ಹಾಕಿದ್ದಾರೆ, ಯಾರೆಲ್ಲ ನೋಡಿಲ್ಲ ಅವರ ಚಾನೆಲ್ಗೆ ಹೋಗಿ ಸ್ಕ್ರೀನ್ ಮೇಲೆ ಅವ್ರ ಲಿಂಕ್ ಆಗಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಆಗಲಿ ಕೊಟ್ಟಿರ್ತೀನಿ, ನೋಡಿ ಒಂದು ಸಾರಿ ಅವರ ಚಾನೆಲ್ಗೆ ಹೋಗಿ. ನಾನು ಇನ್ನೂ ಚಾನೆಲ್ ಮಾಡಲ್ಲ ಅಂತೇಳಿ ಅವರು ವಿಡಿಯೋ ಹಾಕಿದ್ದಾರೆ. ನಾನು ಅದನ್ನು ಮುಂಚೆನೂ ನಾನು ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಇದ್ದೆ, ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಬರುವಾಗ, ನನಗೆ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಬೇಜಾರು ಮಾಡ್ಕೋಬೇಡಿ ಮಲ್ಲಿಕಾ ಸಿಸ್ಟರ್, ನಿಮಗೆ ಸಪೋರ್ಟ್ ಮಾಡಬೇಕು ಅಂತಲೇ ಇದ್ದೆ. ಆದರೆ ನಿನ್ನೆ ವೀಡಿಯೋ ನೋಡಿ ನನಗೆ ತುಂಬ ಬೇಜಾರಾಯಿತು. ನೀವು ನನ್ನ ಚಾನಲೇ ಬೇಡ, ಡಿಲೀಟ್ ಮಾಡಿಬಿಡ್ತೀನಿ, ನನಗೆ ಮನೆಯಲ್ಲಾದರೂ ಸಪೋರ್ಟ್ ಸಿಗುತ್ತೆ, ನನಗೆ ಬೇರೆಯವರೇ ಸಪೋರ್ಟ್ ಮಾಡ್ತಾ ಇಲ್ಲ ಅಂತೇಳಿ. ದಯವಿಟ್ಟು ಫ್ರೆಂಡ್ಸ್ ಎಲ್ಲರೂ, ಅಕ್ಕ ತಂಗಿಯರು, ಬ್ರದರ್ಸು, ಸಿಸ್ಟರ್ಸು, ಫ್ರೆಂಡ್ಸ್ ಎಲ್ಲರೂ ಹೋಗಿ ನೋಡಿ. ಮಲ್ಲಿಕಾ ಸಿಸ್ಟರ್, ದುಬೈ ಸಿಸ್ಟರ್ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋಸ್ ನೋಡಿ, ಒಂದು ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿ, ಅವರು ಖಂಡಿತ ಸಪೋರ್ಟ್ ಮಾಡ್ತಾರೆ. ಅವರದ್ದು ಚಾನೆಲ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ಬಂದಿರುತ್ತೆ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಅವರ ಲಿಂಕ್ ಕೊಟ್ಟಿರ್ತೀನಿ. ಪ್ಲೀಸ್ ಅವ್ರಿಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಅವರು ಆ ವಿಡಿಯೋ ಹಾಕಿದ್ದು ನನಗೂ ಬೇಜಾರಾಯಿತು, ತುಂಬ ಬೇಜಾರಲ್ಲಿ ಅವರು ವಿಡಿಯೋ ಹಾಕಿದರೆ ನನಗೆ ಕಷ್ಟ, ನಾನು ಕಷ್ಟಪಡ್ತೀನಿ, ಆದರೆ ನನಗೆ ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅಂಥದ್ರಲ್ಲಿ ನನಗೆ ಚಾನೆಲ್ ಯೂಸ್ ಮಾಡಲ್ಲ ಅಂತೇಳಿ. ಮಲ್ಲಿಕಾ ಸಿಸ್ಟರ್, ಎಷ್ಟೇ ಕಷ್ಟ ಆದ್ರೂ ನೀವು ಚಾನೆಲ್ನ ಬಿಡಬೇಡಿ, ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಒಂದು ಸಾರಿ ಡಿಲೀಟ್ ಮಾಡಿದರೆ ಮತ್ತೆ ವಾಪಸ್ ತೆಗಿಯೋಕ್ಕೆ ಕಷ್ಟ ಆಗುತ್ತೆ, ತೆಗಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾರೂ ಅಷ್ಟೇ ಡಿಲೀಟ್ ಮಾಡೋಕ್ಕೊಂದು ಹೋಗಬೇಡಿ. ಎಷ್ಟೇ ಕೋಪ ಇರಲಿ, ಎಷ್ಟೇ ಬೇಜಾರಿರಲಿ, ಆ ಕೋಪದಲ್ಲಿ ಬೇಕಾದರೆ YT ಯೂಟ್ಯೂಬ್ನ ಓಪನ್ ಮಾಡಬೇಡಿ. ಯಾಕಂದರೆ ಅದು ಕೋಪದಲ್ಲಿ ಒಂದೊಂದು ಸರಿ ಡಿಲೀಟ್ ಆಗಿಬಿಡುತ್ತೆ ಟೆನ್ಷನಲ್ಲಿ. ಅದಕ್ಕೆ ಓಪನೇ ಮಾಡಬೇಡಿ ಕೋಪ ಇದ್ದರೆ, ಓಕೆನಾ? ಡಿಲೀಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಡಿಲೀಟ್ ಮಾಡಿದರೆ ತುಂಬ ಕಷ್ಟ ಆಗುತ್ತೆ ಮಾಡೋಕ್ಕೆ, ಇದ್ದಿದ್ದನ್ನು ಕಳ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಡಿಲೀಟ್ ಮಾಡಬೇಡಿ. ನಾನು ಅಷ್ಟೇ ತುಂಬ ಸಲ ಎಷ್ಟೆಷ್ಟೋ ಕಷ್ಟ ಇದ್ರೂ ನಾನು ಚಾನೆಲ್ ಬಗ್ಗೆ ನಾನು ಅಷ್ಟೊಂದು ಡಿಲೀಟ್ ಮಾಡುವ ಪರಿಸ್ಥಿತಿಗೆ ನಾನು ಹೋಗಲ್ಲ, ಅದು ಮಾಡಲ್ಲ ಅಂತೇಳಿ ನಾನು ಕೂತಿದ್ದು. ಅಂತ ಡಿಲೀಟ್ ಮಾಡೋದಾದ್ರೆ ನಾನು ಯಾವತ್ತೋ ಡಿಲೀಟ್ ಮಾಡಿ ಬಿಸಾಕಬೇಕಿತ್ತು. ಏನೇ ಏನೇ ಟೆನ್ಷನ್ ಬಂದರೂ ನಾನು ಡಿಲೀಟ್ ಮಾಡಲ್ಲ, ಹಾಗೆಯೇ ಕಳ್ಕೊಳ್ಳಲ್ಲ, ಇರಲಿ ನಾ ಕಷ್ಟಪಟ್ಟು ಮಾಡಿದ್ದು ಅಂತೇಳಿ ನಾನು ಇಟ್ಟಿದ್ದೀನಿ. ಏನೇ ಕಷ್ಟ ಬಂದ್ರೂ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಹೇಳ್ತಾ ಇದ್ರಿ. ಎಷ್ಟೇ ಮಾಡಿ ನೀವು ಒಂದಿಷ್ಟು ಮಾಡಿದ್ರೂ ಯೂಟ್ಯೂಬು ನಾವೊಂದು ಇಷ್ಟು ಸಂಪಾದನೆ ಮಾಡಿದ್ರು ಜನಗಳನ್ನು, ಅದು ನಮಗೊಂದು ಅಷ್ಟು, ನಾವು ಚಿಕ್ಕ ಯೂಟ್ಯೂಬರ್ ಆಗಿದ್ದ ಕಾರಣ ನಮಗೆ ಒಂದು ಇಷ್ಟು ನಮಗೆ ಪ್ರೀತಿ ಕೊಟ್ಟರು ಅದು ನಮಗೆ ದೊಡ್ಡದೇ. ಆ ಪ್ರೀತಿ ಎಲ್ಲಿ ಸಿಗಲ್ಲ, ಓಕೆನಾ? ಆ ಸಬ್ಸ್ಕ್ರೈಬರ್ ಆಗಲಿ, 100 ಸಬ್ಸ್ಕ್ರೈಬರ್ ಮಾಡೋಕ್ಕೆ ಒಂದು ಸಬ್ಸ್ಕ್ರೈಬ್ ಮಾಡೋಕ್ಕೆ ಎಷ್ಟು ಕಷ್ಟಪಡಬೇಕು ಗೊತ್ತಾ? ನಾನು ಒಂದು ಸಬ್ಸ್ಕ್ರೈಬರ್ ನಾನು ಕೇಳಿದ್ದಕ್ಕೆ ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಲವ್ರು ಮಾಡಿಕೊಂಡೇ ಇಲ್ಲ. ಪರಿಚಯದವರೇ ಫಸ್ಟ್ ಸಬ್ಸ್ಕ್ರೈಬ್ ಕೇಳ್ತೀವಿ ನಾವು. ಒಂದು ಚಾನೆಲ್ ಓಪನ್ ಮಾಡಿ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ. ಯಪ್ಪು ಬೇಡಪ್ಪ, ನಾವು ಸಬ್ಸ್ಕ್ರೈಬರ್ ಆಗಲ್ಲ, ನಮಗೆ ಕಷ್ಟ ಆಗುತ್ತೆ ಕೆಲವರು ಹೇಳೋದು ಉತ್ತರ. ಆ ಥರ ಉತ್ತರ ಬಂದಿತ್ತು, ನನಗೂ ಆ ಥರ ಉತ್ತರ ಬಂದಿತ್ತು. ಫಸ್ಟ್ ನಾನು ನೆನಪಿಸ್ತೇನೆ. ಅದಕ್ಕೋಸ್ಕರ ಕಷ್ಟ ಇದೆ, ಒಂದು ಸಬ್ಸ್ಕ್ರೈಬರ್ ಹುಡ್ಕೋಕ್ಕೂ ಕಷ್ಟ ಇದೆ. ಅದಕ್ಕೋಸ್ಕರ ಒಂದು ಫಸ್ಟ್ ಇದ್ದ ಕಷ್ಟ ಆಮೇಲೆ ಇರಲ್ಲ. ಅದಕ್ಕೋಸ್ಕರ ದಯವಿಟ್ಟು ಡಿಲೀಟ್ ಮಾಡಬೇಡಿ, ಓಕೆನಾ? ಯಾರೇ ಆಗಲಿ, ಏನೇ ಬೇಜಾರಿದ್ರು, ಏನೇ ಇದ್ರೂ, ಇವತ್ತಲ್ಲ ನಾಳೆ ಆದರೂ ನಿಮಗೆ ಸಪೋರ್ಟ್ ಬಂದೇ ಬರುತ್ತೆ. ತಾಳ್ಮೆ ಮುಖ್ಯ, ತಾಳ್ಮೆ ಬೇಕು. ತಾಳ್ಮೆ ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ತಾಳ್ಮೆ ಮುಖ್ಯ, ತಾಳ್ಮೆ ತಗೊಳ್ಳಿ. ತುಂಬ ಜನ ನನಗೂ ಇದನ್ನೇ ಹೇಳಿಕೊಟ್ಟಿದ್ದು, ತಾಳ್ಮೆ ಇರಲಿ, ಯೂಟ್ಯೂಬ್ ಏನಾಗಲ್ಲ ಅಂತೇಳಿ ಹೇಳಿಕೊಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ, ಓಕೆನಾ? ಎಷ್ಟೇ ಕೋಪ ಇದ್ರೂ, ಎಷ್ಟೇ ಬೇಜಾರಿದ್ರೂ, ನಾನು ತುಂಬ ಸಲ ಮನೆಯಲ್ಲೂ ಕೇಳ್ಕೊಂಡಿದ್ದೇನೆ. ಮನೆಯಲ್ಲೂ ಹೇಳಿದ್ರೆ ನನಗೆ ಯೂಟ್ಯೂಬ್ ಬೇಡ, ಯೂಸ್ ಮಾಡಬೇಡ ಅಂತೇಳಿ. ಅದು ನಾನು ಇಟ್ಕೊಂಡಿದ್ದೇನೆ, ಡಿಲೀಟ್ ಮಾಡೋಕ್ಕೆ ಹೋಗಿಲ್ಲ. ಆ ತಾಳ್ಮೆ ತಾಳ್ಮೆ ತಾಳ್ಮೆಯಿಂದ ನಾನಿವತ್ತು ಇಷ್ಟಾದರೂ ನನ್ನ ಸಬ್ಸ್ಕ್ರೈಬರಿಗೆ ನಾನು ಇಷ್ಟಾದರೂ ನನಗೆ ಸಬ್ಸ್ಕ್ರೈಬರ್ ಪ್ರೀತಿ ಕೊಟ್ಟಿದ್ದಕ್ಕೆ ನಾನಿದ್ದೇನೆ. ಆ ಸಬ್ಸ್ಕ್ರೈಬರ್ ಪ್ರೀತಿ ಇದಲ್ವ, ಅವ್ರು ಕೊಡುವ ಪ್ರೀತಿ ನಮಗೆ ಎಲ್ಲಿ ಸಿಗೋಕ್ಕಿಲ್ಲ. ಅದಕ್ಕೋಸ್ಕರ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಆ ಪ್ರೀತಿ ನಮಗೆ ಎಲ್ಲಿ ಸಿಗಲ್ಲ. ನೋವು ಮಾಡಿದವರಾಗಲಿ, ನಮಗೆ ಸಪೋರ್ಟ್ ಮಾಡದವರಾಗಲಿ, ಎದುರುಗಡೆ ಇದ್ರೂ ಅವರನ್ನು ಪಕ್ಕಕ್ಕೆ ಇಡಬೇಕಾದ್ರೆ ನಮಗೆ ಪ್ರೀತಿ ಮಾಡುವವರನ್ನು ನಾವು ನೋಡಿಕೊಳ್ಳುವ. ಪ್ರೀತಿ ಎಷ್ಟು ಜನ ಮಾಡ್ತಾರೆ ಅದು ಮುಖ್ಯ ಆಗುತ್ತೆ, ನಮಗೆ ಎಷ್ಟು ಜನ ಪ್ರೀತಿ ಕೊಡ್ತಾರೆ ಅಂತೇಳಿ, ಓಕೆನಾ? ದ್ವೇಷ ಮಾಡುವವರಾಗಲಿ, ನಮ್ಮನ್ನು ಹಿಂದ್ಗಡೆ ಮಾತಾಡುವವರಾಗಲಿ, ಅದೆಲ್ಲ ಬಿಟ್ಟಾಕಿ ಸೈಡ್ಗೆ ಹಾಕಿ ಅವರನ್ನು. ನಮಗೆ ಪ್ರೀತಿ ಮಾಡುವವರು, ನಮಗೆ ಪ್ರೀತಿ ಕೊಡುವವರು ಎಷ್ಟು ಜನ ಇದ್ದಾರೆ ಅವರನ್ನು ನಾವು ನೋಡಿ ಮುಂದಕ್ಕೆ ಹೋಗ್ತಾ ಇರಬೇಕು. ದಯವಿಟ್ಟು ಚಾನೆಲ್ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ ಮಲ್ಲಿಕಾ ಸಿಸ್ಟರ್. ಇವತ್ತಲ್ಲ ನಾಳೆ ನಿಮಗೆ ಒಳ್ಳೆಯದಾಗುತ್ತೆ, ಖಂಡಿತ ಒಳ್ಳೆಯದಾಗುತ್ತೆ. ಯಾವ ಕಾರಣಕ್ಕೂ ಯಾರೂ ಕೂಡ, ಮಲ್ಲಿಕಾ ಸಿಸ್ಟರ್ ಅಂತಲ್ಲ, ಯಾರೂ ಕೂಡ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ವೀಡಿಯೋ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಕಷ್ಟಪಟ್ಟು ಮಾಡಿದ್ದು ನಾವೊಂದು ಆಸ್ತಿ ಥರ, ಇದು ನಮಗೆ ನಿಜವಾಗೂ ಆಸ್ತಿ ಥರನೇ. ಅದನ್ನು ನೀವು ಯಾವತ್ತೂ ಕಳ್ಕೋಬೇಡಿ, ಓಕೆನಾ? ಈ ಕೋಪದ ವಿಚಾರಕ್ಕಾಗಲಿ, ನಮಗೆ ಸಪೋರ್ಟ್ ಇಲ್ಲ ಅಂತ ಹೇಳೋದಕ್ಕೆ ಆಗಲಿ ನೀವು ಕಳ್ಕೋಬೇಡಿ. ಇವತ್ತೆಲ್ಲ ನಾಳೆ ನಿಮಗೆ ಸಪೋರ್ಟ್ ಬಂದೇ ಬರುತ್ತೆ, ಇದು ಸತ್ಯ. ಬೇಜಾರು ಮಾಡ್ಕೋಬೇಡಿ. ಮಲ್ಲಿಕಾ ದುಬೈ ಸಿಸ್ಟರ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ ಹೋಗಿ. ಪಕ್ಕದಲ್ಲಿ ಸ್ಕ್ರೀನ್ ಮೇಲೆ ಅವರ ಚಾನೆಲ್ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ, ನೀವು ನೋಡ್ತಾ ಇರ್ತೀರ. ನೋಡಿ, ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬರ್ ಆಗಿ. ಅವ್ರಿಗೆ ಬೇಜಾರಲ್ಲಿದ್ದರೆ ಎರಡು ಮಾತು ಹೇಳಿ ಅವ್ರಿಗೂ ಕೂಡ, ನೀವು ಚಾನೆಲ್ ಡಿಲೀಟ್ ಮಾಡಬೇಡಿ ಅಂತ, ಓಕೆನಾ? Thank you so much. Next ವಿಡಿಯೋದಲ್ಲಿ ಬರುವ ಹಾಗೆಯೇ ಅವರ ಚಾನೆಲ್ಗೆ ಹೋಗ್ತಿರಲ್ವ ಮಲ್ಲಿಕಾ ಸಿಸ್ಟರ್, ಮಲ್ಲಿಕಾ ದುಬೈ ಸಿಸ್ಟರ್ ಚಾನೆಲ್ಗೆ ಖಂಡಿತ ಹೋಗಿ. ಅವರ ಚಾನೆಲ್ನ ನಾನು ಕೊಟ್ಟಿರ್ತೀನಿ ಇಲ್ಲಿ ಸ್ಕ್ರೀನ್ ಮೇಲೆ, ದಯವಿಟ್ಟು ಸಪೋರ್ಟ್ ಮಾಡಿ. ಮನಸ್ಸು ನೊಂದವರಿಗೆ ನೀವು ಸಾಂತ್ವನ ಹೇಳಿ, ಅವ್ರಿಗೆ ಬೇಜಾರು ಮಾಡೋ ಥರ ಮಾತಾಡಬೇಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ನಿಮ್ಮ ಕೈಯಲ್ಲಿ ಆದಷ್ಟು ಸಪೋರ್ಟ್ ಮಾಡಿ. Thank you, thank you. Next ವಿಡಿಯೋದಲ್ಲಿ ಬರುವ ನೆಕ್ಸ್ಟ್ ಒಂದು.
ಚಾನೆಲ್ನ ತಗೊಂಡು ಬರ್ತೀನಿ. Thank you so much. Mallika Dubai sister ಅವರ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ, ಒಂದು ಸಾರಿ ಹೋಗಿ. ಅವ್ರನ್ನ ಚಾನೆಲ್ ಡಿಲೀಟ್ ಮಾಡ್ತೀನಿ, ಡಿಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ, ಡಿಲೀಟ್ ಮಾಡೋಕ್ಕೆ ಬಿಡಬೇಡಿ, ಓಕೆನಾ? ಅವ್ರಿಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ಅವರು ಸ್ವಲ್ಪ ಮುಂದೆ ಬರಲಿ ಅಂತ ನಾನು ಕೇಳ್ಕೊಳ್ಳುತ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Bye bye, love you all, thank you, thank you so much. Screen ಮೇಲೆ ಬರ್ತಾ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಬರ್ತಾ ಇರುತ್ತೆ ಅವರ ಲಿಂಕ್, ಓಕೆನಾ? Thank you so much, bye bye, love you all, thank you so much.